ಬಿಬಿಎಂಪಿಯ ಕೇಂದ್ರ ಕಚೇರಿಯ ಮುಂದೆಯೇ ಗುಂಡಿ ಗಂಡಾಂತರ. ಪಾಲಿಕೆ ಕಚೇರಿಯ ಮುಂಭಾಗದ ರಸ್ತೆಯಲ್ಲೇ ಗುಂಡಿ ಬಿದ್ದಿದೆ. ಮತ್ತೊಮ್ಮೆ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯ ಬಟ ಬಯಲಾಗ್ತಾ ಇದೆ. ರಸ್ತೆ ಕುಸಿತ ಆಗುವ ಭೀತಿ, ಆತಂಕಗೊಂಡಿದ್ದಾರೆ ವಾಹನ ಸವಾರರು. ನಿನ್ನೆ ರಾತ್ರಿ ಗುಂಡಿ ಬಿದ್ದಿದೆ. ಗಿಡಗಳನ್ನಿಟ್ಟಂತಹ ಸವಾರರು ಅವರೇ ಇದಕ್ಕೆ ಒಂದು ಸುಳಿವು ಕೊಡ್ತಾ ಇದ್ದಾರೆ, ಅಲ್ಲಿ ಗುಂಡಿ ಇದೆ ನೋಡ್ಕೊಂಡು ಹೋಗಿ ಅಂತ. ಆದ್ರೆ ಬಿಬಿಎಂಪಿ ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಸವಾರರು ಕಿಡಿಕಾರ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಟ್ರಾಫಿಕ್ ಪೊಲೀಸ್ ಅದನ್ನ ಎಚ್ಚರಿಸುವಂತಹ ಕೆಲಸ ಮಾಡ್ತಿದ್ದಾರೆ. ಅದಾಗಬೇಕಾದದ್ದು ಏನು? ಆ ಗುಂಡಿ ಮುಚ್ಚಬೇಕು, ಗುಂಡಿ ಬೀಳದಂತೆ ನೋಡ್ಕೊಳ್ಬೇಕು. ಬಿಬಿಎಂಪಿಯ ಕೇಂದ್ರ ಕಚೇರಿ ಎದುರುಗಡೆನೆ ಇಂಥ ಪರಿಸ್ಥಿತಿ ಆದ್ರೆ ಇನ್ನು ನಗರದ ಉಳಿದ ಭಾಗಗಳ ಕಥೆಯಂತೂ ಹೇಳ್ತಿರೋದು ಹೇಗಾಗಿದೆ ನೋಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.